ನಮಸ್ಕಾರ ಸ್ನೇಹಿತರೆ, ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಮತ್ತೆ ತಾರಕಕ್ಕೇರಿದೆ, ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಸಿದ್ದರಾಮಯ್ಯನವರ ಬಣ ಮತ್ತು ಡಿ ಕೆ ಶಿವಕುಮಾರ್ ಅವರ ಬಣ ಜಿದ್ದಿಗೆ ಬಿದ್ದವರಂತೆ ಬಡಿದಾಡ್ಕೊಳ್ತಾ ಇದ್ದಾರೆ. ಬಹಿರಂಗವಾಗಿ ಸಿದ್ದರಾಮಯ್ಯನವರ ಸಪೋರ್ಟ್ ಮಾಡ್ತಕ್ಕಂತ ಅವರ ಪಾಳೆಯದ ಸಚಿವರು ದಿನದಿಂದ ದಿನಕ್ಕೆ ಡಿ ಕೆ ಶಿವಕುಮಾರ್ಗೆ ದುಸ್ವಪ್ನ ಆಗಿ ಕಾಡ್ತಾ ಇದ್ದಾರೆ, ಕುಟುಕ್ತಾ ಇದ್ದಾರೆ. ಆ ಕಡೆ ಡಿ ಕೆ ಶಿವಕುಮಾರ್ ಅವರು ಮೇಲ್ನೋಟಕ್ಕೆ ಕೂಲ್ ಅಂತ ಕಂಡ್ರು ಒಳ ಒಳಗೆ ಸಿದ್ದು ಬಣದ ವಿರುದ್ಧ ರಣತಂತ್ರ ಎಣಿತಾ ಇದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ, ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯ ಕರ್ನಾಟಕ. ಮಾಡು ಇಲ್ಲವೇ ಮಡಿ ಪರಿಸ್ಥಿತಿ ಇದೆ ಹೈಕಮಾಂಡ್ಗೆ. ಈ ಬೆಂಕಿನ ತಣ್ಣಗಾಗಿಸದೆ ಹೋದ್ರೆ ಪರಿಣಾಮ ಸುಖಕರವಾಗಿರೋದೇ ಇಲ್ಲ. ಎಲ್ಲ ರೀತಿನಲ್ಲೂ ಶತಾಯಗತಾಯ ಮಾಡಿ ಕಾಂಗ್ರೆಸ್ ಈ ಸರ್ಕಾರನ ಉಳಿಸಿಕೊಳ್ಳಲೇಬೇಕಾದ ಅನಿವಾರ್ಯತೆ ಇದೆ. ಬಂಡಾಯದ ಹಿನ್ನೆಲೆಯಲ್ಲಿ ನಾಲ್ಕು ಸಚಿವರ ತಲೆದಂಡ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ನಾಲ್ಕು ವಿಕೆಟ್ ಕೈನಲ್ಲಿ ಉರುಳೋದು ಪಕ್ಕ. ಇದು ಶುರುವಾಗಿದ್ದು ಮಂತ್ರಿಮಂಡಲದ ವಿಚಾರದಿಂದ. ಕಹಿ ಸುದ್ದಿ ಯಾವ ಟೀಮ್ಗೆ, ಸಿಹಿ ಸುದ್ದಿ ಯಾವ ಟೀಮ್ಗೆ? ಸಿದ್ದರಾಮಯ್ಯನವರ ಬಣಕ್ಕೆ ಶಾಕಿಂಗ್ ಕಾದಿದ್ಯಾ? ಡಿ ಕೆ ಶಿವಕುಮಾರ್ ಅವರಿಗೆ ಆಘಾತ ಕಾದಿದ್ಯಾ? ಹೈಕಮಾಂಡ್ ಯಾರ ಪರ ನಿಲ್ತಾ ಇದೆ, ಯಾರಿಗೆ ವಿರೋಧ ಮಾಡ್ತಾ ಇದೆ? ಯಾವೆಲ್ಲ ಸಚಿವರ ತಲೆದಂಡ ಫಿಕ್ಸ್ ಆಗೋಗಿದೆ? ಸಿದ್ದು ವಿರುದ್ಧ ಡಿ ಕೆ ನಿಗೂಢ ನಡೆಯಾದ್ರೂ ಏನು? ಹೈಕಮಾಂಡ್ ಬುಡಕ್ಕೆ ಬಾಂಬ್ ಬಿಟ್ಬಿಟ್ರಾ? ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ. ದಿನಂಪ್ರತಿ ಒಬ್ಬೊಬ್ಬರಾಗೆ ಸಿದ್ದು ಬಣದವರು ಬಂದು ಡಿ ಕೆ ವಿರುದ್ಧ ಮಿಸೈಲ್ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಆ ಕಡೆ ಡಿ ಕೆ ಸೈಲೆಂಟ್ ಆಗಿದ್ರು ಒಳ ಒಳಗೆ ವೈಲೆಂಟ್ ಆಗಿದ್ದಾರೆ. ಎಲ್ಲದಕ್ಕೂ ಮೌನದಿಂದಲೇ ಉತ್ತರ ಕೊಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್. ಯಾಕಂದ್ರೆ ಸಿದ್ದರಾಮಯ್ಯನವರ ಬೆಂಬಲಿಗರು ಪದೇ ಪದೇ ಕಾಲ್ ಕೆರೆದು ಕೆಣಕ್ತಾ ಇದ್ದಾರೆ. ಹೈಕಮಾಂಡ್ ನನ್ನ ಬೆನ್ನಿಗಿದೆ ಅನ್ನೋ ಧೈರ್ಯನ, ಎಲ್ಲ ಪ್ರಶ್ನೆಗಳು ಉತ್ತರನ ಹೈಕಮಾಂಡೇ ಕೊಡುತ್ತೆ ಅನ್ನೋ ವಿಶ್ವಾಸ ಇದೆಯಾ ಡಿ ಕೆಗೆ? ಪಕ್ಷದಲ್ಲಿ ತನ್ನ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ ಅನ್ನೋದು ಡಿ ಕೆಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ತೆರೆ ಮರೆಯಲ್ಲಿ ಅದಕ್ಕೆ ಬೇಕಾದ ರಣತಂತ್ರ ಡಿ ಕೆ ಶಿವಕುಮಾರ್ ತಮ್ಮ ತಮ್ಮ ಡಿ ಕೆ ಸುರೇಶ್ ಜೊತೆಗೂಡಿ ಹೆಣಿತಾ ಇದ್ದಾರೆ. ಸ್ನೇಹಿತರೆ, ಇದಿನ್ನು ಟ್ರೇಲರ್, ನಿಜವಾದ ಯುದ್ಧ ಇನ್ನೂ ಕಾದಿದೆ. ಇನ್ನು ಕೆಲವೇ ತಿಂಗಳಲ್ಲಿ ನೀವು ಜ್ವಾಲಾಮುಖಿ ಸ್ಫೋಟಗೊಳ್ಳೋದನ್ನ ಕಣ್ಣಾರೆ ನೋಡ್ತೀರಾ. ಅದಕ್ಕೆ ಕೌಂಟ್ ಡೌನ್ ಎಲ್ಲಿಂದ ಶುರುವಾಯ್ತು ಗೊತ್ತಾ? ಖರ್ಗೆ ಅವರು ಯಾವಾಗ ರಾಜ್ಯಕ್ಕೆ ಬಂದ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯದ ಅಧ್ಯಕ್ಷರನ್ನ ಒಬ್ಬೊಬ್ಬರನ್ನಾಗೆ ಬದಲಾಯಿಸಲಾಗುವುದು ಅನ್ನುವ ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ರು. ಅಲ್ಲಿಂದನೇ ಶುರುವಾಯ್ತು ಈ ಸ್ಫೋಟ ಬಂಡಾಯ. ಇದರಿಂದ ಕೆಪಿಸಿಸಿ ಪಟ್ಟದ ಮೇಲೆ ಯಾರೆಲ್ಲ ಕಣ್ಣಿಟ್ಟಿದ್ರು, ಸಿದ್ದರಾಮಯ್ಯನವರ ಬಣದಲ್ಲಿ ಯಾರೆಲ್ಲ ಗುರುತಿಸಿಕೊಂಡಿದ್ರು, ಅವರೆಲ್ಲ ಮತ್ತಷ್ಟು ರೊಚ್ಚಿಗೆದ್ದು ಡಿ ಕೆ ವಿರುದ್ಧ ವಾಗ್ದಾಳಿ ಮಾಡೋದಕ್ಕೆ ಅಸ್ತ್ರ ಕೊಟ್ರು ಮಲ್ಲಿಕಾರ್ಜುನ ಖರ್ಗೆ ಅವರು. ಸಾಲು ಸಾಲು ಸೋಲಿಂದ ಹೈಕಮಾಂಡ್ ಸಹ ಕಂಗೆಟ್ಟಿದೆ. ಹರಿಯಾಣ, ಮಹಾರಾಷ್ಟ್ರ, ಈಗ ಡೆಲ್ಲಿ ಸರದಿ. ತನಗೆ ಕಾಯಕಲ್ಪ ಕಲ್ಪಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಹೈಕಮಾಂಡ್ಗೆ. ಇನ್ನು ರಾಜ್ಯ ಕಾಂಗ್ರೆಸ್ನ ಸಮಸ್ಯೆನ ಬಗೆಹರಿಸೋದಕ್ಕೆ ಸಾಧ್ಯನಾ? ಕೈನ ಅಸ್ತಿತ್ವಕ್ಕೆ ಈಗ ನೀರು ಗೊಬ್ಬರ ಕೊಟ್ಟು ಪೋಷಣೆ ಮಾಡ್ತಾ ಇರೋದೇ ತೆಲಂಗಾಣ ಮತ್ತು ಕರ್ನಾಟಕ. ಅಂತಹ ಕರ್ನಾಟಕದಲ್ಲೇ ಬಂಡಾಯ ಭುಗಿಲೆದ್ದಿರೋದ್ರಿಂದ ಈಸಿಯಾಗಿ ಯಾವುದೇ ನಿರ್ಣಯ ತೆಗೆದುಕೊಳ್ಳುವಂತಿಲ್ಲ. ಅದು ವರವಾಗೋದಕ್ಕಿಂತ ಶಾಪನೇ ಜಾಸ್ತಿ ಆಗುತ್ತೆ ಕಾಂಗ್ರೆಸ್ಗೆ. ಯಾಕಂದ್ರೆ ಹೈಕಮಾಂಡ್ ಅಲ್ಲೇ ಎರಡು ಬಣಗಳಿದಾವೆ. ವೇಣುಗೋಪಾಲ್ ಅವರು ಸಿಎಂ ಸಿದ್ದರಾಮಯ್ಯನವರ ಪರ ಬ್ಯಾಟಿಂಗ್ ಮಾಡಿದ್ರೆ, ಆ ಕಡೆ ಸುರ್ಜೇವಾಲರು ಡಿ ಕೆ ಶಿವಕುಮಾರ್ ಅವರ ಪರ ಬ್ಯಾಟಿಂಗ್ ಮಾಡ್ತಾರೆ. ಸೋನಿಯಾ ಮತ್ತು ರಾಹುಲ್ ಗಾಂಧಿ ಇಬ್ರಲ್ಲೂ ಒಬ್ಬರು ಸಿದ್ದರಾಮಯ್ಯನವರ ಪರ, ಇನ್ನೊಬ್ರು ಡಿ ಕೆ ಶಿವಕುಮಾರ್ ಅವರ ಪರ ಇದ್ದಾರೆ. ಪದೇ ಪದೇ ರಾಜ್ಯದ ನಾಯಕರು ಡೆಲ್ಲಿ ಪ್ರವಾಸ ಮಾಡಿ ನಮ್ಮ ಬಂಡಾಯ ಬಗೆಹರಿಸಿ ಅಂತ ಬೇಡಿಕೊಳ್ತಾ ಇದ್ರು ಕಾಂಗ್ರೆಸ್ ಅದಕ್ಕೆ ಸೊಪ್ಪೆ ಆಗ್ತಾ ಇಲ್ಲ. ಅವರಿಗೂ ಗೊತ್ತಾಗ್ತಾ ಇಲ್ಲ ಏನ್ ಸೊಲ್ಯೂಷನ್ ಕೊಡೋದಿದಕ್ಕೆ ಅಂತ. ದಿನಂಪ್ರತಿ ಒಬ್ರಿಲ್ಲೊಬ್ರು ಕಾಂಗ್ರೆಸ್ನ ಮಂತ್ರಿಗಳು ಹೊರಬಂದು ಡಿ ಕೆ ಶಿವಕುಮಾರ್ ವಿರುದ್ಧ ಬಹಿರಂಗ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಆ ಕಡೆ ಡಿ ಕೆ ಶಿವಕುಮಾರ್ ನನ್ನ ಬೆನ್ನಿಗೆ ಹೈಕಮಾಂಡ್ ಇದೆ ಅಂತ ತಮ್ಮ ಸಿಟ್ಟನ್ನು ಬಹಿರಂಗವಾಗಿ ತೋರ್ಪಡಿಸಿಕೊಳ್ಳದೆ ಪರದೆ ಹಿಂದೆ ರಣತಂತ್ರ ಎಣಿತಾ ಇದ್ದಾರೆ. ಇವರೆಲ್ಲರಿಗೂ ಒಂದೇ ಏಟಿಗೆ ಉತ್ತರ ಕೊಡಬೇಕು ಅಂತ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಡೆಲ್ಲಿಗೆ ಹೋದ ಸಂದರ್ಭದಲ್ಲಿ ಸಂಪುಟ ವಿಸ್ತರಣೆ ಮಾಡಬೇಕು ಅನ್ನೋ ಡಿಮ್ಯಾಂಡ್ ಇಟ್ಟಿದ್ದಾರೆ. ಅವರ ಅಜೆಂಡಾ ಈಗೇನು ತಮ್ಮ ವಿರುದ್ಧ ಮಾತಾಡ್ತಾ ಇದ್ದಾರೆ ಸಚಿವರು, ಅವರೆಲ್ಲರ ಪಟ್ಟಿ ಕೊಟ್ಟು ಬಂದಿದ್ದಾರೆ. ಇವರೆಲ್ಲ ತಲೆದಂಡ ಆಗ್ಲೇಬೇಕು ಸಚಿವ ಸಂಪುಟ ವಿಸ್ತರಣೆಯಲ್ಲಿ ಅಂತ. ಈಗಾಗ್ಲೇ ನನಗೆ ಸಚಿವ ಸ್ಥಾನ ಸಿಕ್ಕಿಲ್ಲ, ನಿನಗೆ ಸಚಿವ ಸ್ಥಾನ ಸಿಕ್ಕಿಲ್ಲ ಅಂತ ಕೈಪಾಳೆಯದಲ್ಲಿ ಶಾಸಕರುಗಳು ಆಲ್ರೆಡಿ ಬಂಡಾಯದ ಕಹಳೆ ಊದೋದಕ್ಕೆ ರೆಡಿಯಾಗಿ ಕೂತಿದ್ದಾರೆ. ಇದನ್ನೇ ಡಿ ಕೆ ಶಿವಕುಮಾರ್ ಅವರು ಬಂಡವಾಳ ಮಾಡಿಕೊಂಡು ಹೈಕಮಾಂಡ್ ನಲ್ಲಿ ಒತ್ತಡ ಹೇರ್ತಾ ಇದ್ದಾರೆ ಸಿದ್ದು ಬಣದ ವಿರುದ್ಧ. ಶಾಸಕರು ತಮಗೆ ಅನುದಾನ ಸಿಗ್ತಾ ಇಲ್ಲ ಅನ್ನುವ ಸಿಟ್ಟು ಸಹ ಇದೆ. ನೂರ ಮೂವತ್ತಾರು ಶಾಸಕರನ್ನು ಗೆದ್ದು ಭರ್ಜರಿ ಬಹುಮತದ ಸರ್ಕಾರ ರಚನೆ ಮಾಡಿದಾಗ್ಲೂ ಸಹ ಅನೇಕ ಶಾಸಕರು ಈಗಾಗಲೇ ಬಹಿರಂಗವಾಗಿ ಕಿಡಿಕಾರ್ತಾ ಇದ್ದಾರೆ, ನಮಗೆ ಸಚಿವ ಸ್ಥಾನ ಸಿಕ್ಕಿಲ್ಲ, ಅನುದಾನ ಸಿಕ್ಕಿಲ್ಲ, ಅದಿಲ್ಲ ಇದಿಲ್ಲ ಅಂತ. ಅವರೆಲ್ಲರನ್ನ ಸಮಾಧಾನ ಪಡಿಸೋದಕ್ಕೆ ಅನಿವಾರ್ಯವಾಗಿ ಹೈಕಮಾಂಡ್ ಈಗ ಸಚಿವ ಸಂಪುಟ ವಿಸ್ತರಣೆ ಮಾಡೋದಕ್ಕೆ ಅಗ್ರಿ ಮಾಡ್ಲೇಬೇಕಾಗುತ್ತೆ. ಡಿ ಕೆ ಶಿವಕುಮಾರ್ ಅವರ ಈ ಸಚಿವ ಸಂಪುಟ ವಿಸ್ತರಣೆ ಮಾಡೋ ತಂತ್ರದ ಹಿಂದೆ ಒಂದೇ ಏಟಿಗೆ ಎರಡು ಹಕ್ಕಿಗಳನ್ನು ಒಡೆಯೋ ಪ್ರಯತ್ನ ಇದೆ. ಅವರು ಟಾರ್ಗೆಟ್ ಮಾಡ್ತಿರೋರು ಯಾರನ್ನ? ತಮ್ಮ ವಿರುದ್ಧ ಮಾತಾಡ್ತಾ ಇರ್ತಕ್ಕಂತ ಸಿದ್ದರಾಮಯ್ಯನವರ ಬಣದ ಸಚಿವರನ್ನ ತಲೆದಂಡ ಮಾಡ್ಬೇಕು ಅನ್ನೋದು. ಮತ್ತೊಂದು, ಯಾರೆಲ್ಲ ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ಬದಲಾಗ್ಬೇಕು ಅಂತ ಚಕಾರ ಎತ್ತುತ್ತಾ ಇದ್ದಾರೆ ಅವರೆಲ್ಲರನ್ನ ಸೈಲೆಂಟ್ ಮಾಡೋದು, ಸಂಪುಟ ವಿಸ್ತರಣೆಯ ವಿಚಾರನ ಮುಂದಿಟ್ಕೊಂಡು. ಅದರಲ್ಲೂ ಕೆ ಎನ್ ರಾಜಣ್ಣ ಅವರ ಮೇಲೆ ಇನ್ನಿಲ್ಲದ ಸಿಟ್ಟಿದೆ ಡಿ ಕೆ ಶಿವಕುಮಾರ್ ಅವರಿಗೆ. ದಿನಂಪ್ರತಿ ರಾಜಣ್ಣ ಅವರು ವಾಗ್ದಾಳಿ ಮಾಡ್ತಾನೆ ಇರ್ತಾರೆ. ಡಿ ಕೆ ಕೊಟ್ಟಂತಹ ಯಾರೆಲ್ಲ ತಲೆದಂಡ ಆಗ್ಬೇಕು ಅನ್ನೋ ಪಟ್ಟಿನಲ್ಲಿ ಕೆ ಎನ್ ರಾಜಣ್ಣ ಅವರು ಪ್ರಮುಖವಾಗಿ ಬರ್ತಾರೆ. ಇಲ್ಲಿ ಕಾಂಗ್ರೆಸ್ನಲ್ಲಿ ಸಚಿವ ಸಂಪುಟದ ಸಚಿವರ ತಲೆದಂಡಕ್ಕೆ ಎರಡು ಕಾರಣ ಕೊಡಲಾಗ್ತಾ ಇದೆ. ಒಂದು, ಮೌಲ್ಯಮಾಪನ ಮಾಡೋದು, ಯಾರೆಲ್ಲ ಕಳಪೆ ಪರ್ಫಾರ್ಮೆನ್ಸ್ ಮಾಡಿದರೋ ಅವರ ತಲೆದಂಡ. ಇನ್ನೊಂದು, ಬಹಿರಂಗವಾಗಿ ಹೇಳಿಕೆ ಕೊಡೋದ್ರ ಮೂಲಕ ಪಕ್ಷದ ಶಿಸ್ತನ್ನ ಯಾರೆಲ್ಲ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅವರ ತಲೆದಂಡ.
ಕೆ ಎನ್ ರಾಜಣ್ಣ ಮಾತ್ರ ಅಲ್ಲ, ಸಿದ್ದರಾಮಯ್ಯನವರ ಪರಮಾಪ್ತ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹಾದೇವಪ್ಪ ಹೆಸರು ಇದೆ. ಜಮೀರ್ ಅಹ್ಮದ್ ಖಾನ್ ಅವರ ಹೆಸರಿದೆ. ಕೃಷಿ ಸಚಿವರಾದ ಎನ್ ಚೆಲುವರಾಯ ಸ್ವಾಮಿ ಅವರ ಹೆಸರಿದೆ. ಗಣಿ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್, ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್, ಇವರೆಲ್ಲರ ಸಚಿವ ಸ್ಥಾನಕ್ಕೆ ಈಗ ಕಂಟಕ, ತೂಗುಗತ್ತಿ ನೇತಾಡ್ತಾ ಇದೆ. ಇನ್ನು ಒಂದು ಸಿದ್ದರಾಮಯ್ಯನವರ ಪರಮಾಪ್ತರ ಹೆಸರು ಕೇಳಿ ಬರ್ತಾ ಇದೆ, ಭೈರತಿ ಸುರೇಶ್ ಅವರು. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರಿಗೆ ಸಾಕಷ್ಟು ಟೆನ್ಷನ್ ಈ ಭೈರತಿ ಸುರೇಶ್ ಅವರೇ ಕೊಟ್ಟಿದ್ದು. ಆಪ್ತರಾಗಿದ್ರು ಅವರು ಮಾಡಿದ ಎಡವಟ್ಟುಗಳಿಂದ ಸಿದ್ದರಾಮಯ್ಯನವರಿಗೆ ಮೋಡ ಸುತ್ತಿಕೊಂಡಿತು. ಈ ಎಲ್ಲ ಯಾವೆಲ್ಲ ಸಚಿವರ ತಲೆದಂಡ ಆಗಬಹುದು ಅನ್ನೋ ಪಟ್ಟಿನ ನೋಡ್ತಾ ಇದ್ರೆ ಇದರಲ್ಲಿ ಬರ್ತಕ್ಕಂಥವ್ರು ಆಲ್ಮೋಸ್ಟ್ ಆಲ್ ಸಿದ್ದರಾಮಯ್ಯನವರ ಬಣದವರೇ. ಪಕ್ಷಕ್ಕೆ ಮುಜುಗರ ಉಂಟು ಮಾಡಿದ ಕಾರಣ ಮತ್ತು ಪರ್ಫಾರ್ಮೆನ್ಸ್ ಮಾಡದವರ ವಿರುದ್ಧ ಮೌಲ್ಯಮಾಪನ ಮಾಡಿ ಅದಕ್ಕೆ ತಕ್ಕಂತೆ ಸಚಿವ ಸಂಪುಟದಿಂದ ಅವರನ್ನ ಕಿಕ್ ಔಟ್ ಮಾಡೋದು. ಹೊಸದಾಗಿ ಯಾರೆಲ್ಲ ಶಾಸಕರನ್ನ ಸಚಿವರಾಗಿ ಪರಿಗಣಿಸಬಹುದು ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಡಿ ಕೆ ಶಿವಕುಮಾರ್ ಅವರು ಇಷ್ಟೆಲ್ಲ ಸರ್ಕಸ್ ಮಾಡ್ತಾ ಇರೋದರ ಹಿಂದೆ ಸಿದ್ದು ಬಣದವರು ಪ್ರವೋಕ್ ಮಾಡ್ತಾ ಇರೋದೇ ಕಾರಣ. ಪದೇ ಪದೇ ಡೆಲ್ಲಿಗೆ ಹೋಗಿ ಡಿ ಕೆ ಶಿವಕುಮಾರ್ ಅವರು ಎರಡೆರಡು ಹುದ್ದೆಗಳನ್ನು ಹೊಂದಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷರು ಆಗಿದ್ದಾರೆ, ನೀರಾವರಿ ಖಾತೆ ಹೊಂದಿದ್ದಾರೆ, ಬೆಂಗಳೂರು ನಗರಾಭಿವೃದ್ಧಿ ಖಾತೆ ಹೊಂದಿದ್ದಾರೆ, ಎರಡು ಮೂರು ಖಾತೆಗಳ ಜೊತೆಗೆ ಅಧ್ಯಕ್ಷ ಸ್ಥಾನನು. ಇಷ್ಟೆಲ್ಲ ಒಬ್ಬ ವ್ಯಕ್ತಿಗೆ ಯಾಕೆ ಅಂತ ಒತ್ತಡ ಹೇರೋ ಮೂಲಕ ಡಿ ಕೆ ಬಲ ಕುಗ್ಗಿಸೋದಿಕ್ಕೆ ಪದೇ ಪದೇ ದಿಲ್ಲಿ ದಂಡಯಾತ್ರೆ ಮಾಡ್ತಾ ಇದೆ ಸಿದ್ದು ಬಣ. ಸಹಜವಾಗಿ ಅಧ್ಯಕ್ಷರಾಗಿರೋದ್ರಿಂದ ಪಕ್ಷದಲ್ಲಿ ಅವರ ಸಾಮರ್ಥ್ಯ ಜಾಸ್ತಿ ಇದೆ. ಆಯಕಟ್ಟಿನ ಖಾತೆಗಳನ್ನ ಹೊಂದಿರೋದ್ರಿಂದ ಹಣಕಾಸಿನ ವಿಚಾರದಲ್ಲೂ ಡಿ ಕೆ ಶಿವಕುಮಾರ್ ಅವರು ಸ್ಟ್ರಾಂಗ್ ಆಗಿದ್ದಾರೆ. ಅವರನ್ನ ವೀಕ್ ಮಾಡೋದು ಹೇಗೆ? ಒಂದೊಂದೇ ಹುದ್ದೆಗಳನ್ನ ಕಸಿಯುವ ಮೂಲಕ. ಅದನ್ನೇ ಈಗ ಸಿದ್ದು ಬಣದ ನಾಯಕರು ಮಾಡ್ತಾ ಇರೋದು. ತಮ್ಮ ಬಣದ ವಿರುದ್ಧ ಡಿ ಕೆ ಶಿವಕುಮಾರ್ ಇಷ್ಟೆಲ್ಲ ರಣತಂತ್ರ ಮಾಡಿದ್ರೆ ಸಿದ್ದರಾಮಯ್ಯನವರ ಬಣದವರು ಸುಮ್ಮನೆ ಇರ್ತಾರಾ? ಅವರು ಸಹ ಒಂದು ಪಟ್ಟಿ ರೆಡಿ ಮಾಡಿದ್ದಾರೆ. ಸಚಿವ ಸಂಪುಟ ಪುನರಚನೆಯಾದ್ರೆ ಡಿ ಕೆ she ಅವರ ಆಪ್ತ ಸಚಿವರಾಗಿರ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಉನ್ನತ ಶಿಕ್ಷಣ ಸಚಿವ ಎಂ ಸಿ ಸುಧಾಕರ್ ಅವರು, ಈ ಇಬ್ಬರ ಕಾರ್ಯಕ್ಷಮತೆಯನ್ನು ಸಹ ಮೌಲ್ಯಮಾಪನ ಮಾಡಬೇಕು, ಅಗತ್ಯ ಬಿದ್ದರೆ ರಾಜೀನಾಮೆ ಸಹ ಪಡಿಬೇಕು ಅಂತ ಒತ್ತಡ ಹೇರ್ತಾ ಇದೆ ಸಿದ್ದು ಬಣ. ಕಾಂಗ್ರೆಸ್ನ ಹೈಕಮಾಂಡ್ ಈಗ ಸಚಿವರ ಮೌಲ್ಯಮಾಪನಕ್ಕೆ ರೆಡಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಪರ್ಫಾರ್ಮೆನ್ಸ್ ಮಾಡಿದವರಿಗೆ ಗೇಟ್ ಪಾಸ್ ಅಂತೂ ಪಕ್ಕಾ. ಯಾವಾಗಿಂದ ಡಿಲೇ ಆಗ್ತಾ ಇರೋದು? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಆಗ್ಲಿ ಸಂಪುಟ ವಿಸ್ತರಣೆ ಮಾಡೋಣ ಅಂದ್ರು, ಅದಾದ ನಂತರ ಚಳಿಗಾಲದ ಅಧಿವೇಶನ ಆಗ್ಲಿ ಮಾಡೋಣ ಅಂದ್ರು, ಅದು ಆಯ್ತು. ಈಗ ಮತ್ತೆ ಬಜೆಟ್ ಅಧಿವೇಶನದವರೆಗೂ ಕಾಯೋಣ, ಅದಾದ್ಮೇಲೆ ಮಾಡೋಣ ಅಂತ ಪದೇ ಪದೇ ಮುಂದೂಡ್ತಾ ಬಂದಿತ್ತು ಕಾಂಗ್ರೆಸ್ಸು. ಕಾದು ನೋಡ್ಬೇಕು, ಸಚಿವ ಸಂಪುಟದಲ್ಲಿ ಏನಾದ್ರೂ ವಿಸ್ತರಣೆ ಆದ್ರೆ ಯಾವ ಬಣಕ್ಕೆ ಹೈಕಮಾಂಡ್ ಜಾಸ್ತಿ ಪ್ರಾತಿನಿಧ್ಯ ಕೊಟ್ಟಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾನು ಹೇಳಿದ ನಾಲ್ಕೈದು ಜನರ ತಲೆದಂಡಕ್ಕೆ ಎರಡೂ ಬಣಗಳು ಪಟ್ಟು ಹಿಡಿದು ಕೂತಿದ್ದಾವೆ. ಇದರ ಬಗ್ಗೆ ನಿಮಗೇನನ್ಸುತ್ತೆ? ಯಾವೆಲ್ಲ ಸಚಿವರ ತಲೆದಂಡ ಆಗಬಹುದು? ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.